ದೇವು.
ಸರ್.
ಬಾರೋ ಇಲ್ಲೇ.
ಹಾಂ ಸರ್.
ನಮ್ಮ ಕ್ಲಿನಿಕ್ಕಿಗೆ ಜಾಸ್ತಿ ಜನ ಬರೋಲ್ಲಲ್ಲ ಪೇಷಂಟ್, ಏನಾರು ಒಂದು ಪ್ಲಾನಿಂಗ್ ಮಾಡುವ ಮರೆಯ.
ಸರ್, ನನ್ನ ಕಡೆ ಒಂದು ಪ್ಲ್ಯಾನ್ ಐತಿ ಸರ್. ಅದಕ್ಕೆ ನೀವು ಹ್ಞೂ ಅಂದ್ರಿ ಅಂದ್ರೆ ಹೇಳ್ತೀನಿ ಸರ್.
ಏನಾರು ಮಾಡ.
ಹಾಂ ಸರ್, ಬರ್ರಿ ಹೇಳ್ತೀನಿ.
ಭಾರಿ ಐತಲ್ಲೋ ಇದು. ನಾಳೆ ಒಂದು ಬೋರ್ಡ್ ಹಾಕ್ಸ್ಬಿಡು ಅದನ್ನ. ಬೇಕಾದ ಅಲ್ಲಿ ಆ ಬೋರ್ಡ್ ಹಾಕ್ಸಿ ನೋಡೋಣ ಹೆಂಗ ಪೇಷಂಟ್ ಬರಂಗಿಲ್ಲ ಅಂತ ನಾನು ನೋಡಿ ನೋಡ್ತೀನಿ.
ಆಯ್ತು ರೀ ಸರ್.
ಅಷ್ಟು ಮಾಡ್ತೀಯಾ?
ಹಾಂ ಸರ್.
Okay, right.
ಜನ ಮಾತಾಡಕತ್ತಾರ್ರಿ, 200 ರೂಪಾಯಿ ಕೊಟ್ಟು ಚೀಟಿ ಮಾಡಿದ್ರ ಅವ್ರ ಆರೋಗ್ಯಕ್ಕೆ ಪರಿಹಾರ ಸಿಗ್ಲಿಕ್ಕಂದ್ರ 2000 ರೂಪಾಯಿ ಬಹುಮಾನ ಕೊಡ್ತಾರಂತಾರ.
ಹೌದ್ರಿ, ಬರ್ರಿ ಒಳಗೆ ಬರ್ರಿ. ಸರ, ಪೇಷಂಟ್ ಬಂದೈತ್ರಿ. ಇವ್ರೇ ರೀ ನಮ್ಮ ಡಾಕ್ಟರ್. ಡಾಕ್ಟರ್ ಬರ್ರಿ.
ನಮಸ್ಕಾರ ಡಾಕ್ಟರ್. ನೀವು ನಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ಲಿಲ್ಲ ಅಂತಂದ್ರ?
ನಿಮ್ಮ ಸಮಸ್ಯೆಗೆ ಸ್ಪಂದನ ನಾವೇನಾರು ಮಾಡ್ಲಿಲ್ಲ ಅಂತಂದ್ರೆ ನಿಮಗೆ 2000 ರೂಪಾಯಿ ಕೊಡ್ತೀವಿ. ಆದ್ರೆ ನಮ್ಮ ಫೀಸ್ ಮಾತ್ರ 200 ರೂಪಾಯಿ ಫಿಕ್ಸ್.
ಏನಿಲ್ಲ ಡಾಕ್ಟ್ರ, ನಮ್ಗೆ ಭಾಳ ದಿವಸ ಆತ್ರಿ, ಏನ್ ತಿಂದ್ರು ನಮ್ಗೆ ನಾಲ್ಗೆ ರುಚಿನ ಗೊತ್ತಾಗಲ್ರಿ.
ಹೌದಾ? ದೇವು,
ಸರ್.
ಅಲ್ಲಿ 10 ನಂಬರ್ ಬಾಟ್ಲಿ ಒಳಗೆ 2 ಬೂಚ್ ಔಷಧ ಐತಲ್ಲ, ತೊಗೊಂಬಂದು ಅವ್ರಿಗೆ ಕುಡಿಸ್ರಿ.
ಹಾಂ. ಹಾಂ. ಬಾಯ್ ತೆಗೀರಿ.
ಇದೇನ್ರಿ ಪೆಟ್ರೋಲ್ ಹಾಕಿರಲ್ರಿ ಡಾಕ್ಟ್ರ?
ಹಂಗಾದ್ರೆ ನೀನು ಕುಡ್ದಿದ್ ಪೆಟ್ರೋಲ್ ಅಂತ ನಿನ್ಗೆ ಗೊತ್ತಾಯ್ತಲ್ಲ, ಹಂಗಾರೆ ನಿನ್ನ ನಾಲಿಗೆಲ್ಲ ಸುದ್ದ ಐತೆ ಅಂದಂಗ ಆತ.
ಹ್ಞೂ ರೀ ಡಾಕ್ಟ್ರ.
ಕೊಡು ನಂದು 200 ರೂಪಾಯಿ ಫೀಸ್.
ಅಯ್ಯೋ, ಗೊತ್ತಿಲ್ಲ 200 ರೂಪಾಯಿ ನಂದು. ತೋರಿ ಡಾಕ್ಟ್ರ್, ನೀವು ಹೇಳಿದ್ ಬರೋಬರ ಐತಿ. ಗೊತ್ತಲ್ಲಪ್ಪ 200 ರೂಪಾಯಿ. ಡಾಕ್ಟ್ರೇ, 200 ರೂಪಾಯಿ ಲಾಸ್ ಮಾಡಿದ್ರಿ ನನ್ನ ಡಾಕ್ಟ್ರ. ಹೆಂಗಾರ ಮಾಡಿ 2000 ರೂಪಾಯಿ ಬಹುಮಾನ ಗೆಲ್ಲೇಬೇಕು ನಾನು. ಇನ್ನೊಂದ್ಸಲ ಮಾಡಿಬಿಡು ಅಂತೇಳಿ ಈ ಸಲ ಒಂದ್ಸಲ ಪರೀಕ್ಷೆ ಮಾಡಿ 2000 ರೂಪಾಯಿ ಬಹುಮಾನ ಗೆಲ್ಲಬೇಕು ನಾನು. ಸರಿ ಡಾಕ್ಟ್ರ್.
ನಮಸ್ಕಾರ, ಬಾರಪ್ಪ. ಯಾಕೋ ಮತ್ತೆ ಬಂದೆಲ್ಲ? ಮತ್ತೇನು ಸಮಸ್ಯೆ ಆಗೈತೆ ನಿನಗೆ?
ಏನ್ ಡಾಕ್ಟ್ರ, ನನಗ ಏನು ಇತ್ತಿತ್ಲಾಗ ಏನ್ ನೆನಪು ಡಾಕ್ಟ್ರ, ನೆನಪಿನ ಶಕ್ತಿ ಒಂದ್ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗೈತ್ರಿ ಡಾಕ್ಟ್ರ.
ಓಕೆ ಓಕೆ ಓಕೆ, ಈಗ ನೆನಪಿನ ಶಕ್ತಿ ಬರೋಲ್ದಾಗೈತಿ, ನಿನಗೆ ಟ್ರೀಟ್ಮೆಂಟ್ ಕೊಡ್ಬೇಕು, ಇಷ್ಟ ಹೌದಲ್ಲ?
ಹ್ಞೂ ರೀ ಡಾಕ್ಟ್ರ.
ಓಕೆ ಓಕೆ ದೇವು, 10 ನಂಬರ್ ಬಾಟ್ಲಿ ಒಳಗೆ 2 ಬೂಚ್ ಔಷಧ ತಂದು ಹಾಕ್ಪ.
ಸರ್.
ಆಗಲೇ 10 ನಂಬರ್ ಬಾಟ್ಲಿ ಒಳಗೆ ಪೆಟ್ರೋಲ್ ಕೊಡ್ಸಿರಿ ನನಗೆ, ಅದು ನೆನಪು ಐತಿ.
ಹಂಗಾರೆ ಈಗ ನೀನು ಕುಡ್ದಿದ್ದು ಪೆಟ್ರೋಲ್ ಅನ್ನೋದು ಗೊತ್ತಾತಲ್ಲ, ನೆನಪಿನ ಶಕ್ತಿ ನಿನಗೆ ಬಂತ? ಕೊಡ ಹಂಗಾರೆ ನಂದು 200 ರೂಪಾಯಿ ಫೀಸ್.
ತೋರಿ ಡಾಕ್ಟರ್ ಸಾಹೇಬ್, ಒಂದು 200 ರೂಪಾಯಿ ಫೀಸ್.
ಆಯ್ತಪ್ಪ, ಓಕೆ.
ಡಾಕ್ಟರ್ ಸಾಹೇಬ್ರ, ಎರಡನೇ ಸಲನೂ ಫೇಲ್ ಆತಲ್ಲ ನಂದು. ಈ ಸಲ ಮಾಸ್ಟರ್ ಮೈಂಡ್ ಉಪಯೋಗಿಸ್ಬೇಕು. ಬಿಡದ್ ಬೇಡ. ಈ ಸಲ 2000 ರೂಪಾಯಿ ನಾವು ಬಹುಮಾನ ಹೊಡೆದೇ ಹೊಡಿಬೇಕು. ಆಯ್ತು ತಡಿ ಈ ಸಲ. ನಮಸ್ಕಾರ ಡಾಕ್ಟರ್ ಸಾಹೇಬ್ರ.
ನಮಸ್ಕಾರ ರಾಜು. ಯಾಕೋ ನಮ್ಮ ದವಾಖಾನೆ ಬಿಟ್ಟು ಹೋಗಬಾರ್ದು ಏನ್ ವಿಚಾರ ಆಯ್ತು ಅಥವಾ ನಿನ್ ತಲೆಯೊಳಗೆ ಏನಾರ ಪ್ಲಾನಿಂಗ್ ಇಟ್ಕೊಂಡ್ ಬಂದಿಯೋ ಮರೆಯ? ಮತ್ ಇವತ್ತೇನ್ ಮತ್ತೇನ್ ಸಮಸ್ಯೆ ಆಗೈತಿ ನಿನಗೆ ಹೇಳು.
ಸರ್, ನನ್ ಕಣ್ಣ ಕಾಣಲ್ಲಂಗ ಆಗೈತ್ರಿ ಡಾಕ್ಟರ್ ಸರ್. ಏನ್ ಮುಟ್ತೀನಿ ಅನ್ನೋದು ಏನಾದ್ರು ಏನು ಪರಿಜ್ಞಾನ ಒಂದು ಗೊತ್ತಾಗೋಲ್ರಿ ಡಾಕ್ಟರ್ ಸಾಹೇಬ್.
ಏ ರಾಜು, ನಿನ್ ಕಣ್ ಕಾಣಂಗಿಲ್ಲಲ್ಲ, ಇದಕ್ಕ ನಮ್ ಕಡೆ ಯಾವುದೋ ಔಷಧಿ ಇಲ್ಪ. ನಾವು ಸೋತ್ವಿ, ಏನ್ ಮಾಡಕ್ಕಾಗಿಲ್ಲ. ದೇವ್, ಅಲ್ಲಿ ಮ್ಯಾಲೇನ 2000 ರೂಪಾಯಿ ಇಟ್ಟನಲ್ಲ, ಆ ರಾಜು ಅವ್ರಿಗೆ ಕೊಟ್ಬಿಡು.
ಸರ್. ಹಾಂ ಸರ್. ಹಾಂ ಸರ್.
ಹಾ,
ಹಾಂ ಸರ್, ತಗೋರಿ ಸರ್.
ಕೊಟ್ಬಿಡಪ್ಪ.
ಡಾಕ್ಟರ್ ಸಾಹೇಬ್ರ, ಇದೇನ್ರಿ 2000 ರೂಪಾಯಿ ಅಂತಂದು 50 ರೂಪಾಯಿ ಕೊಟ್ರಿ ನನಗ?
ಹಂಗಾರೆ ನಿನಗೆ 50 ರೂಪಾಯಿ ಏನ್ ಅನ್ನೋದು ಗೊತ್ತಾಯ್ತು ಅಂತಂದ್ರೆ ನಿನ್ ಕಣ್ಣು ಸುದ್ದಾಗ್ಯಾವ ಅಂತ ಲೆಕ್ಕ ಆತ. ಕೊಡು ನಂದು 200 ರೂಪಾಯಿ ಫೀಸ್.
ಓ ಡಾಕ್ಟರ್ ಸಾಹೇಬ್ರ, ನಾ ಯಾರಿಗೂ ಮಂದಿಗೆ ಹೇಳಿ ಬಂದಿದ್ದೆ ಡಾಕ್ಟರ್ ಸಾಹೇಬ್ರ. ನಿಮ್ಗೆ 200 ರೂಪಾಯಿ ಕೊಟ್ಟು 2000 ರೂಪಾಯಿ ಗೆದ್ಕೊಂಡು ಹೋಗ್ಬೇಕಂತ ಮಾಡಿದ್ದೆ ನಾನು. ಇದು ಕೆಲಸ ಆಗ್ಬೋದು ಸರ. ನಿಮ್ಗೆ 200 ರೂಪಾಯಿ ಫೀಸ್ ತೊಗೊಂಬ್ರಿ ಸರ. ನಿಮ್ಮ ದವಾಖಾನಿಗೆ ನಿಮ್ಗೆ ದೊಡ್ಡ ನಮಸ್ಕಾರ.
ಬಂದರ್ ಬಾ ಬಾರು.
ಬೇಡ್ರಿ ಬೇಡ್ರಿ ಬೇಡ, ನಮಸ್ಕಾರ ಡಾಕ್ಟರ್.
ಯಾಕೋ ದೇವು, ಯಾರು ನೋಡಕತ್ತಿ?
ಸರ್, ಅವ ಒಂದೆಲ್ಲ ನೋಡಕತ್ತೀನಿ ಸರ.
ಹೌದಾ?
ಹ್ಞೂ ಸರ್.
ಏನು ಮರ, ಏನ್ ಪ್ಲಾನಿಂಗ್ ಮಾಡಿದ್ವ ಮರ ಹೇಳ್ಬೇಕಂತಂದ್ರೆ ನಿಜವಾಗ್ಲು ಗ್ರೇಟ್. ಮತ್ತೆ 600 ರೂಪಾಯಿ ಕೊಟ್ಟು ಹೋದ್ ನೋಡು ಪೇಷಂಟ್, ರಿಯಲಿ ಗ್ರೇಟ್. ಇದ್ರೆ ನಿನ್ನಂಗ ಕಂಪೌಂಡರ್ ಇರ್ಬೇಕು. ರೈಟ್ ತಡಿ, ಇದ್ರಾಗ ನೀನು ಒಂದ್ 200 ರೂಪಾಯಿ ಇಟ್ಕೋ.
ಹಾಂ ಸರ್. ಹಾಂ ಸರ್.
ಹಾ, ಆರಾಮ್ಸೆ ಮಜಾ ಮಾಡಿ.
ಡಾಕ್ಟರ್ ಚಲೋ ಇಲ್ರಿಪ್ಪ.